ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಮೂವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಗದಾಯುದ್ಧವು ಆರಂಭವಾಗುತ್ತಿದೆ. ಭೀಮ ದುರ್ಯೋಧನರ ನಡುವಿನ ಈ ಗದಾಯುದ್ಧ ಸಮಯಕ್ಕೆ ಸರಿಯಾಗಿ ಬಲರಾಮನು ತೀರ್ಥಯಾತ್ರೆಯಿಂದ ಅಲ್ಲಿಗೆ ಬಂದು ಸೇರುತ್ತಾನೆ. ಈವರೆಗೂ ಬಲರಾಮನು ಜಾತಿಗಳ ನಡುವಿನ ನಡೆಯುತ್ತಿರುವ ಕಲಹವನ್ನು ನೋಡಲು ಇಚ್ಛಿಸದೆ, ಅದರಂತೆಯೇ ಪಾಂಡವರಿಗೆ ವಿರುದ್ಧವಾಗಿ ಯಾವ ಕಡೆಯಲ್ಲಿ ಶ್ರೀಕೃಷ್ಣನು ಪಾಂಡವರಿಗೆ ಸಹಾಯಕನಾಗಿರುವನು, ಆ ಶ್ರೀಕೃಷ್ಣನಿಗೆ ವಿರುದ್ಧವಾಗಿ ತಾನು ಕೌರವರ ಪಕ್ಷದಲ್ಲಿಯೂ ಯುದ್ಧ ಮಾಡಲಾರದೆ ತೀರ್ಥಯಾತ್ರೆಗೆ ಹೊರಟು ಹೋಗಿದ್ದನು. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಮುಂದುವರೆದು ಹೇಳುತ್ತಿರುವನು. ಮಹಾರಾಜ, ಭಯಂಕರವಾದ ಆ ಗದಾಯುದ್ಧವು ಆರಂಭವಾಗುವುದರಲ್ಲಿದ್ದಿತು. ಪಾಂಡವರೆಲ್ಲ ನೋಡುತ್ತಾ ಕುಳಿತರು. ಇಷ್ಟರಲ್ಲಿ ತಾಳೆಯ ಧ್ವಜವುಳ್ಳವನು, ನೇಗಿಲನ್ನು ಆಯುಧವಾಗಿ ಉಳ್ಳವನು ಆದ ಬಲರಾಮನು ತನ್ನ ಶಿಷ್ಯರಾದ ದುರ್ಯೋಧನ ಭೀಮರಿಬ್ಬರಿಗೂ ಗದಾಯುದ್ಧವು ಸಂಭವಿಸಿದುದನ್ನು ಕೇಳಿ ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದನು. ಆತನನ್ನು ನೋಡಿದೊಡನೆ ಕೃಷ್ಣನು ಪಾಂಡವರು ಅಧಿಕ ಸಂತೋಷದಿಂದ ಸಮೀಪಕ್ಕೆ ಬಂದು ನಮಸ್ಕರಿಸಿ ವಿದ್ಯುಕ್ತ ರೀತಿಯಲ್ಲಿ ಆತನನ್ನು ಪೂಜಿಸಿ, ಓ ಬಲಭದ್ರ, ನಿನ್ನ ಶಿಷ್ಯರ ಯುದ್ಧ ಸಾಮರ್ಥ್ಯಗಳನ್ನು ನೋಡು ಎಂದರು. ಆಗ ಬಲರಾಮನು ಪಾಂಡವ ಸಮೇತನಾದ ವಾಸುದೇವನನ್ನು ಗದಾಪಾಣಿಯಾದ ದುರ್ಯೋಧನನನ್ನು ನೋಡಿ, ತೀರ್ಥಯಾತ್ರೆಗಾಗಿ ಹೊರಟ ನನಗೆ ಇಂದಿಗೆ ನಲವತ್ತೆರಡು ದಿನಗಳಾದವು. ಓ ಮಾಧವ, ಇವರಿಬ್ಬರು ನನ್ನ ಶಿಷ್ಯರು. ಇವರ ಗದಾಯುದ್ಧವನ್ನು ನೋಡಲು ನನಗೂ ಆಸೆಯುಂಟು ಎಂದನು. ಆಮೇಲೆ ಯುಧಿಷ್ಠಿರನು ಬಲರಾಮನನ್ನು ಅಪ್ಪಿಕೊಂಡು ಉಚಿತ ರೀತಿಯಲ್ಲಿ ಕುಶಲ ಪ್ರಶ್ನೆಗಳನ್ನು ಮಾಡಿದನು. ಮಹಾಧನುರ್ಧಾರಿಗಳು, ಪರಸ್ಪರ ವಿಶ್ವಾಸವುಳ್ಳವರು, ಕೀರ್ತಿವಂತರು ಆದ ಕೃಷ್ಣಾರ್ಜುನರಿಬ್ಬರು ಅಧಿಕ ಪ್ರೀತಿಯಿಂದ ಹಲಾಯುಧನಿಗೆ ಅಭಿವಾದನ ಮಾಡಿ ಆತನನ್ನು ಅಪ್ಪಿಕೊಂಡರು. ಹಾಗೆಯೇ ಮಾದ್ರಿ ಪುತ್ರರು, ದ್ರೌಪದಿಯ ಐದು ಮಂದಿ ಮಕ್ಕಳು, ಗದಾಪಾಣಿಗಳಾದ ಭೀಮಸೇನ ದುರ್ಯೋಧನರು ಬಲರಾಮನಿಗೆ ಅಭಿವಾದನ ಮಾಡಿ ಆತನನ್ನು ಪೂಜಿಸಿದರು. ಅಲ್ಲಿದ್ದ ರಾಜರೆಲ್ಲರೂ ಬಲರಾಮನಿಗೆ ಸ್ವಾಗತವನ್ನು ಹೇಳಿ ಗೌರವಿಸುತ್ತಾ ಆತನನ್ನು ಕುರಿತು, ಮಹಾಬಾಹು, ಯುದ್ಧವನ್ನು ನೋಡಬೇಕು ಎಂದರು ಎಂದರು. ಆಗ ಬಲರಾಮನು ಪಾಂಡವರನ್ನು ಪ್ರೇಮದಿಂದ ಅಪ್ಪಿಕೊಂಡು ಮಹಾಪರಾಕ್ರಮಿಗಳಾದ ಆ ಅರಸರೆಲ್ಲರನ್ನು ಕುಶಲ ಪ್ರಶ್ನೆ ಮಾಡಿದನು. ಅವರು ಬಲರಾಮನ ಕ್ಷೇಮವನ್ನು ವಿಚಾರಿಸಿದರು. ಬಲರಾಮನು ಆ ಕ್ಷತ್ರಿಯ ಶ್ರೇಷ್ಠರೆಲ್ಲರನ್ನು ಗೌರವಿಸಿ ಕುಶಲ ಪ್ರಶ್ನೆಗಳನ್ನು ಮಾಡಿ ಅವರವರ ಅಂತಸ್ತಿಗೆ ತಕ್ಕಂತೆ ಆದರಿಸಿದ ಮೇಲೆ ಜನಾರ್ದನನನ್ನು ಸಾತ್ಯಕಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಅವರ ತಲೆಯನ್ನು ಆಘ್ರಾಣಿಸಿ ಕುಶಲ ಪ್ರಶ್ನೆ ಮಾಡಿದನು. ರಾಜ, ಇಂದ್ರನು ಉಪೇಂದ್ರನು ಸೇರಿ ಲೋಕೇಶನಾದ ಬ್ರಹ್ಮದೇವನನ್ನು ಪೂಜಿಸುವಂತೆ ಅವರಿಬ್ಬರು ಸಂತೋಷದೊಡನೆ ಗುರುವಾದ ಆ ಬಲರಾಮನನ್ನು ವಿದ್ಯುಕ್ತ ರೀತಿಯಲ್ಲಿ ಪೂಜಿಸಿದರು. ಆಮೇಲೆ ಧರ್ಮರಾಜನು ಬಲರಾಮನನ್ನು ಕುರಿತು, ಬಲರಾಮ, ಈ ಅಣ್ಣ ತಮ್ಮಂದಿರ ಯುದ್ಧ ಚಾತುರ್ಯವನ್ನು ನೋಡು ಎಂದನು. ಬಲರಾಮನು ಅವರ ಮಧ್ಯದಲ್ಲಿ ಕುಳಿತುಕೊಂಡನು. ನೀಲಾಂಬರಧಾರಿಯಾಗಿ ಕಾಂತಿಯುಕ್ತನಾಗಿ ಕುಳಿತಿದ್ದ ಬಲರಾಮನು ಆಕಾಶದಲ್ಲಿ ನಕ್ಷತ್ರಗಳ ಸಮೂಹಗಳಿಂದ ಪರಿವೃತನಾದ ಚಂದ್ರನಂತೆ ಪ್ರಕಾಶಿಸಿದನು. ಆಗ ನಮ್ ತಮ್ಮೊಳಗಿನ ವೈರವನ್ನು ಕೊನೆಮುಟ್ಟಿಸುವ ಸಂಕಲ್ಪದಿಂದ ಭೀಮ ದುರ್ಯೋಧನರಿಬ್ಬರು ನೋಡುವವರಿಗೆ ರೋಮಾಂಚನವನ್ನೆಬ್ಬಿಸುವಂತೆ ಯುದ್ಧ ಮಾಡತೊಡಗಿದರು ಎಂದು ಸಂಜಯನು ಹೇಳಿದನು. ಇದು ಮೂವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.